ಓಹೋ ಮಕವ ಸರಿಯಾಗಿ ಉಗ್ದುಟ್ ಬಂದವನೆ ಚಂದಾಗಿ. ಹೆಂಗ್ ಮಕ ಮಾಡ್ಕೊ ಬರ್ತಾವನೆ. ಇವತ್ತು ಅವ್ವ ಮಗಳ ನಾಟಕ ಎಲ್ಲ ಬಯಲಾಗಿರ್ತದೆ ಗುಂಡತ್ಕೆ. ಇವತ್ತು ಇವತ್ತು ಹಳ್ಳಿ ಮೈಂತ ಚಂದಾಗಿ ಉಗಿಸ್ಕೊಂಡಿರ್ತಾಳೆ. ಈಗ ಒಳ್ಳೆ ಮಕ ನೋಡಕ್ ಕೂಡ ಚಂದನಾಗಿರ್ತದೆ. ಹಂಗೆ ಉಗಿಬೇಕು ಅವಳಿಗೆ, ಚಂದಾಗಿ ಉಗ್ದಿ ಹುಪ್ಪ ಹಾಕ್ಬೇಕು. ಅಪ್ಪ ಹೋಗಿದ್ದ ಸೋಮಪ್ಪ? ಗೊತ್ತಾಯ್ತಪ್ಪ, ಗೊತ್ತಾಯ್ತಾ? ಅದಕ್ಕೆ ಹೇಳೋದು ಕಣಪ್ಪ, ನಾನು ಹೇಳೋದು ಅದಕ್ಕೆ ಯಾರನ್ನ ನಂಬೇಡ. ಅವಳು ಎಂಥ ಮನೆ ಆಳ್ರು ಅನ್ನೋದು ನಿನಗೆ ಗೊತ್ತಿಲ್ಲ, ಅವ್ರು ಎಂಥವ್ರು ಅನ್ನೋದು ನಿನ್ಗೆ ಗೊತ್ತಿಲ್ಲ. ನೀನು ಮುಗ್ದ, ನಿನ್ಗೆ ಏನು ಗೊತ್ತಾಗಕ್ಕಿಲ್ಲ ನಿನಗೆ ಅಂತ ನಾನು ಯಾಕೆ ಹೇಳ್ತಿದ್ದೇಳು ಇತ್ಕೆಯ. ಹಾಂ, ಯಾಕೆ ಕಳ್ಸಿದಳು ನೀನು ಎರ್ತಿ ಕಳ್ಸೋಂಥದ್ದು ಏನಿಲ್ಲದು ಕೊಟ್ಟೆನ್ ಕುಳ್ಕೋರ್ಗು ಅವಳಿಗೆ ಏನು ಅಧಿಕಾರ ಇದೆ ನಿಮ್ಮ ಅತ್ತಿಗೆ? ಹಾಂ, ಅವನು ದುಡ್ಡು ಕಾಸು ಆಸ್ತಿ ಪಾಸ್ತಿ ಎಲ್ಲ ಸಿಕ್ಬಿಟ್ಟದೆ ಅಂದ್ಬಿಟ್ಟು ಸೋಬಾಗೆ ಅಣ್ಣನಿಗೆ ತಲೆ ಹಿಡಿಯಕ್ಕೆ ಮಾಡೋಳೆ ನಿಮ್ಮ ಅತ್ತೆ. ಅಯ್ಯೋ ಅದಕ್ಕಪ್ಪ ಸೋಮಪ್ಪ, ಅದಕ್ಕೆ
ಏನಮ್ಮ ನಾನೇನೋ ಓಲಿ ಅನ್ಕೊಂಡು ಪಾಪ ಮಾತಾಡ್ಸ್ದಾಗ ಮಾತಾಡ್ಸ್ದಲ್ಲ ಅಕ್ಕ. ಹಾಂ, ಯಾಕೆ ತಂದು ಮಾಡ್ಬೇಕು ಅಂತ ಮಾಡಿದ್ಯಾ? ಗಂಡಂಗೂ ಇರ್ತೀವಿ ಪಾಪ ನಮ್ಮ ಅತ್ತೆ ನನ್ನ ತಾಯಿಗಿಂತ ಹೆಚ್ಚಾಗಿ ನೋಡ್ಕೊತಾರೆ. ಅವ್ರ ಮಧ್ಯದಲ್ಲಿ ನಮ್ಮ ಮಧ್ಯದಲ್ಲಿ ಜಗಳ ತಂದು ಮಾಡ್ಬೇಕು ಮಾಡಿದ್ಯಾ?
ಅಯ್ಯೋ ಇಲ್ಲ ಕಣಪ್ಪ, ದೇವ್ರ ಅಣಗುವೆ ದೇವ್ರ ಅಣಗುವೆ ಓದ್ಲು ನನ್ನ ಕಣ್ಣಾರ ನಾನೇ ನೋಡಿವ್ನಿ, ನಾನೇ ನೋಡಿರೋದಕ್ಕೆ ಕಣಪ್ಪ ಸೋಮಪ್ಪ ಹೇಳಿದ್ದು.
ನೋಡು, ತುಂಟುಡ ಕತ್ತರ್ಸಾಕ್ಬಿಡ್ತೀನಿ. ನಾನು ಕಾಪಿ ಕಿಪ ಬರ್ಸಿದ್ರೆ ನೀನು ಇಲ್ದೋದೆಲ್ಲ ಉಡ್ಸ್ಬಿಟ್ಟು ಗಂಡ ಹೆಂಡತಿ ಮಧ್ಯದಲ್ಲಿ ತಂದು ಮಾಡ್ಬೇಕು ಮಾಡಿದ್ಯಾ? ನಿನ್ನಂತ ಊರಲ್ಲಿ ಇದ್ಬಿಟ್ರೆ ಊರು ಉದ್ಧಾರ ಆಯ್ತದೆ. ಏನಮ್ಮ ಏನಂಗೆ ಹೇಳ್ತಾ ಇದ್ದೀನಿ ನೀನು? ಓ ಏನು ಯಾವ ಥರ ಆಗ್ತಾ ಇದೀನಿ ನೀನು? ಕತ್ತರ್ಸಾಕ್ಬಿಡ್ತೀನಿ ಇಲ್ಲೇ. ನಾನು ಹೆಡ್ತಿ ಏನು ಅಂತ ನನಗೆ ಗೊತ್ತಿಲ್ವಾ? ಹೇಳ್ದಾನೆ ಕೇಳ್ದಾನೆ ಕಳ್ಸ್ಬಿಡಕ್ಕೆ ನಮ್ಮ ಅತ್ತೆ ದಡ್ಡಿಯಾ? ನಾನು ಹೆಡ್ತಿ ದಡ್ಡಿ ಇರ್ಬೋದು, ನಮ್ಮ ಅತ್ತೆ ದಡ್ಡಿ ಅಲ್ಲ. ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಸಂಸಾರದಲ್ಲಿ ಹುಳಿ ಹಿಂಡಕ್ಕೆ ಅದು ಅದಕ್ಕೆ ತಾನೇ ನಿಮ್ಮ ಮನೆ ಹಾಳು ಬಿದ್ದೋಗಿರೋದು. ನಿನ್ನ ಮಗಳನ್ನ ಯಾವಾಗ ಬುದ್ಧಿ ಕಲ್ತಿದ್ರೆ ಅವಳಕ್ಕೆ ನನ್ನ ಬಾಂಬೆದಾಗ ಇರ್ಸ್ಕೊಳಕ್ಕೆ ಅಂತಿದ್ನಾ? ಅಲ್ಲ, ನಿನ್ನ ಮನೆನೇ ಹಾಳಾಗಿ ಕುಂತದೆ. ನಿನ್ನ ತಟ್ಟೆಲಿ ಹೆಗ್ಣ ಸತ್ ಬಿದ್ದದೆ, ಇನ್ನೊಬ್ರ ತಟ್ಟೆಲಿ ನೊಣ ಎತ್ತಕ್ಕೆ ಹೋಗದ. ಮೊದ್ಲು ಬಿಡು, ಕತ್ರ ಸಾಕ್ಬಿಡ್ತೀನಿ ನೀನ ಇವತ್ತು. ಹೆಂಗಮ್ಮ ಹೇಳ್ದೆ ನೀನು? ನೋಡ್ದಾನೆ ಮಾಡ್ದಾನೆ ಅದು ಹೆಂಗೆ ಹೇಳ್ದೆ? ಮನೇಲೆ ಹೇಳದ ಮತ್ತೆ ಅವಳು. ಅದಕ್ಕೆ ನಮ್ಮ ಹೇಳಿಯೇ ನಡಿ, ಯಾಕೆ ಹೋಗ್ತೀನಿ ಬಾ ಈಗಲೇ. ನಾನು ಎರ್ತಿ ಅಲ್ಲಿ ಇರೋದ ತೋರಿಸ್ತೀನಿ ಬಾ. ಯಾಕೆ ಸುಳ್ಳು ಹೇಳ್ಬೇಕಾಗಿತ್ತು ನೀನು? ಎಷ್ಟು ಮನೆಗಳು ಕಂಡಂಗೆ ಹಾಳು ಮಾಡ್ತಿದ್ದಿ, ಎಷ್ಟು ಮನೆಗಳು ಹಾಳು ಮಾಡಿದ್ಯಮ್ಮ ನೀನು?
ಅಯ್ಯೋ ಸೋಮಪ್ಪ, ದೇವ್ರ ಅಣಗು ನನ್ನ ಕಿವಿಯಾರ ನಾನೇ ಕಿವಿಯಾರ ಏನು ಕಣ್ಣಾರ ನಾನು ನೋಡ್ದೆ ಕಣಪ್ಪ. ನಾನು ಯಾಕೆ ಸುಳ್ಳು ಹೇಳನೆ? ಹೋದ್ರು ಅದೇನು ಕತೆ ಅಂತಾನೆ ನಿನ್ನ ನಿನ್ನೆಲ್ಲ ನೀನು ನೋಡ್ದ ಇಲ್ವೋ ನೀನು ಎತ್ತೀಯ?
ಬ್ಯಾಡ ನೋಡು, ನಿನ್ನ ಕತ್ತೆ ಕೂದಾಕ್ಬಿಡ್ತೀನಿ.
ಅಯ್ಯೋ ಸೋಮಪ್ಪ ಬಿಟ್ಬಿಡಪ್ಪ, ಬಿಟ್ಬಿಡು, ನಿನ್ ಕಾಲು ಕಟ್ಕೊತೀನಿ, ಬಿಟ್ಬಿಡು ನನ್ನ. ನಿಂದ ಅಮ್ಮಯ್ಯ ತಪ್ಪಾಯ್ತು ಬಿಡು, ಇನ್ನೊಂದ್ಸತಿ ನಿಮ್ಮ ಸುದ್ದಿ ಬರೋಕಿಲ್ಲ ನಾನು. ಅಯ್ಯೋ ಬಿಡಪ್ಪ, ನಮ್ಗೆ ಯಾಕೆ ಬೇಕು ನಿಮ್ಮ ಸುದ್ದಿ? ಅಯ್ಯೋ ನಾನು ಇಲ್ಲವ್ದು ಹೇಳ್ತಾ ಇದ್ದೆ, ನಾ ಇರೋದನ್ನೇ ನಾನು ಮಾತಾಡ್ತಾ ಇರೋದು. ಯಾಕೆ ಯಾಕೆ ನೀವು ಅರ್ಥನೇ ಮಾಡ್ಕೊಳಕ್ಕಿಲ್ಲ ಸೋಮಪ್ಪ ನೀನು? ನನ್ನ ಕಣ್ಣಾರ ನಾನೇ ನೋಡ್ದೆ ಹೋಯ್ತಿದ್ದ ಇಲ್ಲ ನಾನು ಹೇಳ್ತೀನಪ್ಪ, ನಿಂದ ಅಮ್ಮಯ್ಯ ಬಿಟ್ಬಿಡು ಸೋಮಪ್ಪ, ಬಿಟ್ಬಿಡು ಆಯ್ತು. ಇನ್ನೊಂದ್ಸತಿ ನಿಮ್ಮ ಸುದ್ದಿ ಬರೋಕಿಲ್ಲ, ನಮ್ಗೇನು ಏನಾರು ಅಲ್ಲಂತೆ.
ನಾನು ಹೆಡ್ತಿ ಏನು ಅಂತ ನನಗೆ ಗೊತ್ತು, ನಿನ್ನ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ. ನಾನು ಹೋಗಿ ಪರೀಕ್ಷೆ ಮಾಡ್ಬೇಕಾಗಿತ್ತಿಲ್ಲ ನನ್ನ ಹೆಡ್ತಿಯ. ನನ್ನ ಹೆಡ್ತಿ ಬಗ್ಗೆ ನನಗೆ ಗೊತ್ತಿತ್ತು. ಏನಪ್ಪ ಅಂದರೆ ನಿನ್ನ ಮಾತ ಸುಳ್ಳು ಮಾಡಬೇಕಾಗಿತ್ತು, ಅದಕ್ಕೆ ಹೋಗಿದ್ದು. ಇಲ್ಲ ಸುಮ್ ಸುಮ್ಮನೆ ಓಕೆ, ನನಗೇನು ಹುಚ್ಚಲ್ಲ. ನಿನ್ನ ಬಾಯಿ ಮುನ್ನಾಕ ಯಾವಾಗ ಬುದ್ಧಿ ಕಲಿ ನೀನು?
ಆಯ್ತು ಬುದ್ಧಿ ಕಲಿತೀನಿ ಅಪ್ಪ ಸೋಮಪ್ಪ, ಇದು ಒಂದ್ಸತಿ ಬಿಟ್ಬಿಡು, ನಿನ್ ಕಾಲ್ ಕಟ್ಕೊತೀನಿ ನೋಡು. ನಿಂದ ಅಮ್ಮಯ್ಯ ನೋಡು ನೋಡು, ಕಣ್ಗೆ ಕಣ್ಗೆ ಎಟ್ಕತ್ತದೆ ಮುಚ್ಚು ಅದಕ್ಕೆ ತಕೋ ನೋಡು. ಈಗಲೇ ನನ್ಗೆ ಯಾರು ಮಾಡೋರು ಗತ್ತಿದರು? ನನ್ನ ಮಗ ಸೊಸೆ ಎಲ್ಲ ಮನೆಯಿಂದ ಆಚೆ ಕುಗ್ದು ಓಡ್ಸೋರು ನನ್ನ. ನನಗೆ ದಿಕ್ಕಿಲ್ದವಕ್ಕೆ ಪರದೇಶ ಹೆಂಗೆ ದೇಶ ಸುತ್ಕೊಂಡು ಸಾಯ್ತಾ ಕುಂತೀನಿ. ಯಾರು ಈಗ ಕೊಟ್ರು ಉಣ್ಕೊಂಡು ಕಾಲ ಕಳೀತಾ ಕುಂತೀನಿ ಅಂತ ಪರಿಸ್ಥಿತಿಲಿ ಇವ್ನಿ ನಾನು. ನಿಂದ ಅಮ್ಮಯ್ಯ ಕಣ್ಗಿನ್ ಗೇಟಾದ್ರೆ ಏನಪ್ಪ ಮಾಡನೆ?
ಆ ಯಾವ್ದಾದ್ರು ದೇವಸ್ಥಾನ ಮುಂದೆ ಕೂತ್ಕೊಂಡು ಭಿಕ್ಷೆ ಬೇಡ, ಗೊತ್ತು ಸರಿ ಆಯ್ತದೆ.
ಅಯ್ಯೋ ನಿಂದ ಅಮ್ಮಯ್ಯ ನಿನ್ ಕಾಲ್ಗಾರ ಬೀಳ್ತೀನಿ ಕಣ್ ಸೋಮಪ್ಪ, ಹಂಗೆ ಮಾತ್ರ ಅನ್ಬೇಡ ನೀನು.
ಅಯ್ಯೋ ನಿಂದ ಅಮ್ಮಯ್ಯ ಬಿಟ್ಬಿಡಪ್ಪ ಬಿಟ್ಬಿಡು, ಇನ್ನೊಂದ್ಸತಿ ನಿಮ್ಮ ಸವಾಸಕ್ಕೆ ಬರಕಿಲ್ಲ ನಾನು.
ಸಾವಾಸಕ್ಕೆ ಇನ್ನೊಂದ್ಸತಿ ಇತ್ಲಾಗಿ ಮಕ ಹಾಕ್ಬೇಡ ನೀನು. ನೀನು ಯೋಗ್ಯತೆಗೆ ಬೆಂಕಿ ಕಣ್ಣಿನ ಈ ತಟ್ಕೊ ತಟ್ಕ್ಲು ತಟ್ಬಾಟ ಒಳ್ಳೇದಲ್ಲ ಕಣಮ್ಮ. ಏನೇ ಆದ್ರೂ ಒಂದು ನಿಯತ್ತನ್ನೋದಿರ್ಬೇಕು. ನಮ್ಮ ಅತ್ತೆ ಎಷ್ಟೆಲ್ಲ ಮಾಡ್ತು ಆದ್ರೂ ನಿಯತ್ತಿಲ್ದನೆಯ ನೀವು ಉಳ್ಸ್ಕೊಳಕ್ಕಾಗ್ದವಕ್ಕೆ ಅವ್ರ ಮೇಲೆ ದೂರ ಓಡಿಸಿಯ ನೀನು. ಕೈ ಕಾಲು ಕತ್ತರ್ಸಾಕ್ಬಿಡ್ತೀನಿ ತಗ ಏನಾರು ಕಾಣಿಸ್ ನಿನ್ಸ್ಕೊಂಡ್ರೆ.
ಅಯ್ಯೋ ಬಿಡು, ತಪ್ಪಾಯ್ತು ಬಿಡು ಸೋಮಪ್ಪ, ತಪ್ಪಾಯ್ತು ಬಿಡು, ಇನ್ನೊಂದ್ಸತಿ ಬರಕಿಲ್ಲ.
ಹೋಗು ಇನ್ನೊಂದ್ಸತಿ ತಗ ಕಾಣ್ ಗಿನ್ಸ್ಕೊಂಡು ನೋಡು ದೊಳೆ.
ಅಲ್ಲ ಎಂತ ಮನೆಯ ಬುದ್ಧಿ ಕಲ್ತಿದ್ದಾಳ್ರಿ ಇವಳು ಚಾಮಿ. ಅದು ಯಾವ ಮಾಯ್ದ ನೋಡ್ಕೊಂಡು ಸೋಮಪ್ಪನ ಗಂಟಕ್ಕೆ ಹೋಗಿದ್ಲು ಇವಳು, ಸರಿ ಅದೊಳೆ ಇವಳು.
ಸರಿ ಅದೊಳೆ ಕಂಡಾಗೆ ಮನೆ ಹಾಳು ಮಾಡ್ಬಿಡ್ತಾಳೆ ಮುಂಡೆ ದರ್ದ್ರ ಮುಂಡೆ. ಸಾಮಾನ್ಯದೊಳ ಅಲ್ಲ ಕಣವ ನೀನು ತಮ್ಮನೇರ್ತಿ. ಮನೆಗೆ ನಾಗರ ನಾಗರ ನುಗ್ದಂಗೆ ನುಗ್ಗಿದ್ಲು, ನಮ್ಮ ಮನೆನೇ ಹಾಳು ಮಾಡ್ಬಿಟ್ಲು.
ಅಲ್ಲ ದರ್ದ್ರ ಮುಂಡೆ ಅದು ಯಾವ ಮಾಯ್ದಲ್ಲಿ ನೋಡ್ಕೊ ಹೋದ್ಲು ಅಂತ ಆಲೆ ಉಂಟಾಕೊಳ್ಳಲ್ಲ ಮನೆ ಮನೆ ಹಾಳು ಮುಂಡೆ ಕಾಣಿಸ್ಕೊಳ್ಳಿ ಇಲ್ಲ ರೀ. ಕಾಣಿಸ್ಕೊಂಡ್ರೆ ಮಾತ್ರ ಕಾಣ್ತವೆ ಬರ್ಲ ನೋಡ್ತೀನಿ ಮುಂಡೆಗೆ, ಸುಮ್ಮನೆ ಬಿಡಕ್ಕಿಲ್ಲ ನಾನು ಲೋಪರ್ ಮುಂಡೆಗೆ. ಅಯ್ಯಪ್ಪ ನನಗೆ ಕುಕ್ಕುರ್ಸಂಗ ಆಯ್ತಲ್ಲ, ಹೆಂಗೋ ಸದ್ಯಕ್ಕೆ ನೀವು ಹೋಗಿ ಕರ್ಕ ಬಂದು ಸರಿ ಆಯ್ತು ಕಣ್ಮರಯ್ಯ, ಇಲ್ಲಂದ್ರೆ ಏನು ಗತಿ. ಆ ಸೋಮಪ್ಪ ನಮ್ಮ ಮೇಲೆ ನಂಬಿಕೆ ಅಷ್ಟು ನಂಬಿಕೆ ಇಟ್ಟದೆ, ಅದನ್ನ ತ ಇದ ಕಳ್ಕೊಂಡಂಗೆ ಆಯ್ತಿತ್ತಿಲ್ವ ನಾವು. ಏನು ಹಿಂಗೆ ಕಲ್ತವಲ್ಲ ಬುದ್ಧಿ ಇವು, ಬಾಯಲ್ಲಿ ಇಟ್ಟಕನ್ ಹೋಗತ್ತಾಗೆ. ಅಲ್ಲ ದರ್ದ್ರ ಮುಂಡೆ ಇವಳು ಇನ್ನೇನಾಗಬೇಕು ಅಂತ ಹಿಂಗೆ ಆಡ್ತಿದ್ದಾಳು. ಹಂಗೆ ಮಾಡಿ ಹಂಗೆ ಮಾಡಿ ನಮ್ಮ ಮನೇಲಿ ಹಾಳು ಮಾಡಿ ಗುಡ್ಸಿ ಗುಂಡಂತ್ರ ಮಾಡವಳೆ, ಇನ್ನದು ಏನಾಗಬೇಕು ಕಾಣಪ್ಪ, ಅದೇನಾಲಿ ಅಂತ ಹಿಂಗೆ ಆಡ್ತಿದ್ದಾಳ ಕಾಣೆ. ಇವು ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕನ್ ಹೋಗು, ಉದ್ಧಾರ ಹಾಕಿಲಕತ್ತೇವಳು. ಉದ್ಧಾರಾಗ ಅಲ್ಲ ಸರಿ ನಮ್ಮ ಸುದ್ದಿ ಯಾಕೆ ನಮ್ಮ ಆದಿ ಯಾಕೆ ನಮ್ಮ ಪಾಡ ನಾವು ಇದ್ರು ಇರಕ್ ಬಿಡ್ತಾ ಇಲ್ವಲ್ಲ ಈಗ ತೊಡಗಲ್ ಮುಂಡೆ. ಏನಾರು ಸಿಕ್ಕಿದ್ರೆ ಸುಮ್ಮನೆ ಪೂಸಿ ಮಾಡ್ಕೊಂಡು ಕರ್ಕಬೇಗ, ಕೋಳಿ ಬಾಟ್ ಹೆಸರು ಮಾಡ್ತೀವಿ ಬಾ, ಉಂಡು ಹೋಗುವೆ ಅಂತ ಕರ್ಕಬ ಬರ್ಲಲ್ ಹೊಡ್ದು ಕಳಿಸ್ತೀನಿ.
ಯಾಕಂದ್ರೆ ನಾನು ಹೇಳಿದ್ದು ನೀನು ಓದ್ಲು ಒಂದಷ್ಟು ಜೀವನಗೆ ಕಕ್ಕೊಂಡು ಕುಸ್ತಂಗಾಗೋಯ್ತು. ಅದು ಯಾವ ಗಾಚಾರ ಬೇಕು, ಅದು ಹೆಂಗೆ ಹೇಳ್ದಾನೆ ಕೇಳ್ದಾನೆ ಕಳ್ಸಿದ್ರು ಇವರು ಅಂತ ತಪ್ಪು ತಿಳ್ಕೊಳಕ್ಕಿಲ್ವಾ? ನನಗೆ ನೀನು ಹೇಳಿದ್ಕೆ ಓಡ್ದೆ ದಡಿ ದಡಿನೇ. ಸದ್ಯಕ್ಕೆ ಏನಪ್ಪ ಅಂದರೆ ನಾಲ್ಕು ಗಂಟೆ ಬಸ್ಸು ಹೊಂಟೋಯ್ತು. ಹತ್ತಬೇಕಾಗಿದ್ದವ್ರು ಹತ್ತಿಲ್ಲ ಅದೃಷ್ಟಕ್ಕೆ, ಇಲ್ಲಾಂದ್ರೆ ಏನು ಕತೆ ಯಪ್ಪ ನನಗೆ ಹೆದರ್ಕೆನಾಗೋಯ್ತು. ಹೆಂಗಾರೆ ಅಲ್ಲಿ ನೋಡು ಹೆಂಗೆ ಓದ್ಲು ಅದು ಇದು ಅನ್ಕೊಂಡು ಸಣ್ಣ ಪುಟ್ಟ ವಿಷಯಕ್ಕೆ ತಾನೇ ಸಂಸಾರಗಳು ಹಾಳಾಗೋದು. ಭಯನೇ ಆಗೋಗಿತ್ತು ನನಗೆ. ಹೆಂಗೋ ಸದ್ಯಕ್ಕೆ ಬಸ್ ಹತ್ತಿತ್ತಿಲ್ಲ
ಹೆಂಗೋ ಬಿಡಿ ಅತ್ತಾಗೆ, ನೀವು ಸರಿಯಾದ ಸಮಯಕ್ಕೆ ಹೋಗಿ ಕರ್ಕೊಬಂದು ಸರಿ ಆಯ್ತು ಕಣ್ರಿ. ಇಲ್ಲಾಂದಿದ್ರೆ ಏನಂತ ನಾವು ಅವ್ರ ಈಗ ಹೆಂಗಮ್ಮ ಕಳಿಸ್ತೇನೆ ನೀನು ಅಂದಾಗ ನಾನು ಏನು ಹೇಳಂಗಿತ್ತು? ಏನು ಅಲ್ಲಿ ಗಂಡನ್ ಕೇಳ್ದಂಗೆ ಮಗಿನ ಮಗಿನ ಕರ್ಕೊಂಡೋಗಿ ಏನಾರು ಉರುಕ್ತು ದೊಂಕ್ತು ಐದು ತಿಂಗಳು ಮಗಿನ ಕಟ್ಕೊಂಡು ಹೋಯ್ತೀನಿ ಅಂತ ಕುಂತಾಳಲ್ಲ ನಿನ್ನ ಮಗಳು ಚಂದ ಹಿಂಗೆ. ಹಾಂ ಪಾಪ ಅವಳು ಬಿಟ್ಟು ಹೋಗಂಗೂ ಇಲ್ಲ ಕಟ್ಕೊಂಡು ಹೋಗಂಗೂ ಇಲ್ಲ ನಂಗಾಯ್ತು ಸೋಭಾಗ್ಯನ್ಗೆ. ಅವ ಹೆಣ್ಗೆ ಹೆಂಗ ಅನ್ಸಕ್ಕಿಲ್ಲ. ಈಗ ಬಾಯ್ ಬಿಟ್ಟೆ ಬತ್ತೀನಿ ಕಣಕ್ಕೆ ಬತ್ತೀನಿ ಕಣಕ್ಕೆ ಅನ್ಕೊಂಡು ನಿಂತ್ಕೊತಾವಳೆ ಮುಗಿನ ಎತ್ಕೊಂಡು ಬೇಡ ಅಂತ ಹೆಂಗಂದದು. ಅದಕ್ಕೆ ಅವ್ರ ಅಣ್ಣನವೇ ಬರ್ಲಿ ಬಿಡ್ರತೆ ಅಂತ ಅಂತು. ನಾನು ಅತ್ತಾಗೆ ಎಷ್ಟು ಹೇಳು ಕೇಳಿ ಅಳನೆ ಹಿಡಿದ್ಬಿಟ್ಲು ಇವಳು ಮುದ್ಲಕ್ಷ್ಮಿ. ಇವಳು ಹೊಡಿಬೇಕು ಮೊದಲು, ಅಳ ಹಿಡಿದ್ಬಿಟ್ಲ ಹೋಯ್ತೀನಿ ಹೋಯ್ತೀನಿ ಅನ್ಕೊಂಡು. ಅಯ್ಯೋ ಅತ್ತಾಗ ಓಲಿ ಅನ್ಕೊಂಡು ಸುಮ್ಮನೆ ಅದೇ ಕಣ್ಮರೆಯ. ಸದ್ಯಕ್ಕೆ ಹೆಂಗೋ ನೀನು ಹೆಂಗಾರಲ್ಲಿ ಅದು ಯಾವ ಮಾದ ನೋಡ್ಕೊಬಿಟ್ಟು ಸರಿ ಚಾಮಿ, ಅದು ಯಾವ ಮಾದ ಏನು ಕಣ್ಣೆ ಆಯ್ಸ್ಕೊಂಡು ಕೂತಿದ್ದಾಳೆ ಹೆಂಗೆ ನಮ್ಮ ಮನೆ ದಿಕ್ಕ.
ಅಂತ ಮನೆ ಹಾಳಿ ಆಗಿರೋದಕ್ಕೆ ಅಲ್ವಾ ನಿನ್ನ ಬಂದು ತಲೆಗೇರ್ಸ್ಬಿಟ್ಟು ತನ್ನ ಮಗಳು ತಂದು ಗಂಟಾಕಿದ್ದು. ಅಲ್ಲೇ ಅರ್ಥ ಮಾಡ್ಕೊ ಎಂತ ಬಡ್ಡಿ ಇರ್ಬೇಕು ಅವಳು ಅಂತ. ಅದಕ್ಕೆ ತಾನೇ ಮಗ ಸೊಸೆ ಎಲ್ಲ ಉಗಿದ್ ಕಳ್ಸಿರೋದು ಅವಳಿಗೆ. ಹೊಟ್ಟೆ ಹುಡ್ತು ಮಗನೇ ಉಗ್ದು ಕಳ್ಸವ್ನಿ ಅಂದ್ರೆ ಅಲ್ಲಿಗೆ ಯಾಕಾಕು ಎಷ್ಟು ಮಟ್ಟಿಗೆ ಹೋಗತ್ತೆ ಉಳ್ಸ್ಕೊಂಡವಳೆ ಇವಳು ಅಂತ.
ಯೋಗ್ಯತೆ ಗುರ್ಸಟ್ಟಿ ಹಾಕು ಲೋಪರ್ ಮುಂಡೆಗೆ ನಾನು. ಅಯ್ಯೋ ಓಡೋದ್ರು ಸಿಕ್ಕಿಲ್ಲ ಅಂತ ಬಂದಾಗ ಇಟ್ಟಿಕ್ನಲ್ ಮರೆಯ. ಇವಳು ಏನು ಮಾಡೋಳು ಮಗಳೆಲ್ಲ ಓಡಾಗಿರೋದು, ಇವಳು ನೀರು ಕೊಟ್ಟಿದ್ಲ ಅಂದ್ಬಿಟ್ಟು ನಾನೇ ಇಟ್ಟಿಕ್ತಿದ್ನಲ್ಲ ಅತ್ಕಾರ ನೀ ಎತ್ ಬೇಡ ಮುಂಡೆಗೆ ಅಂಟಾಕಕ್ ನೋಡ್ತಾವಳಲ್ಲ ಹೂವ. ನನ್ನ ಮಗಳ ಜೀವನ ಹೆಂಗವ್ವ ಹೆಂಗೋ ಪುಣ್ಯಾತ್ಮ ಆಗಿರೋದಕ್ಕೆ ಹೆಂಗೋ ಹೆಂಗೋ ನೋಡ್ಕೊಂಡು ಅಷ್ಟು ಚೆನ್ನಾಗಿ ನೋಡ್ಕೊತಾವನೆ ಸದ್ಯಕ್ಕೆ ಹೆಂಗೋ ಪುಣ್ಯಕ್ಕೆ.
ನಿನ್ನ ಮನೆಗೆ ತಿಗತೋರ ಬುದ್ಧಿ ಬಡಿತಾವು ನೋಡು. ಇನ್ನೊಂದ್ಸತಿ ಬಂದ್ಗಿಂದ್ರುವೆ ಹತ್ರಕ್ಕೆ ಸೇರಿಸ್ಬೇಡ ಮನೆ ತಕೆ. ಬಂದ್ರು ಇಟ್ಕಿಟ್ಟಿಕ್ಕಿ ಅವಳಿಗೆ.
ನಾನು ಇನ್ನವಳನ್ನ ಬರ್ಲಿ ಎಲ್ಲಾರು ಸಿಕ್ಕು ಕರ್ಕಬ ಮರೆಯ ನೀನು ಒಂಚೂರ.
ಭಾಳ ದಿವಸ ಆಗದೆ ಅವಳಿಗೆ ಗಾಳಿ ಬಿಡಿಸಿ ಬಿಡಿಸ್ತೀನಿ. ಏನಾರು ಸಿಕ್ಕರೆ ನಿಮ್ಮ ಅದಕ್ಕೆ ಕೋಳಿ ಸಾರು ಮಾಡಿದ್ಲು, ಉಣ್ಣಕ್ಕೆ ಕರೆದ್ಲು, ಈಗ ಬತ್ತಾಳೆ. ಬಂದ್ರೆ ಸರಿ ಕೆಲಸ ಮಾಡಿ ಕಳಿಸ್ತೀನಿ ಲೋಪರ್ ಮುಂಡೆಗೆ. ಅಲ್ಲ ಭಾಳ ಅರ್ಥ ಮುಂಡೆ ನನ್ನ ಮಗ ಏನು ಮಾಡಿತ್ತು? ನನ್ನ ಮಗಿನ ಸುದ್ದಿಗೆ ಅವಳಿಗೆ ಹಾಕಿ ನನ್ನ ಮಗಿನ ಕಂಡ್ರೆ ಹಾಕಂಗಾಳು ಲೋಪರ್ ಮುಂಡೆ. ಕಿತ್ತೋದ್ ಮುಂಡೆ ನಾಕು ಅದೇ ಮಗಳು ತೂ ಅನ್ಸ್ಕೊತಾವಳಲ್ಲ, ಹಂಗೆ ನಮ್ಮ ಮಕ್ಕಳು ತೂ ಅನ್ಸ್ಬೇಕು ಅಂತ ಮಾಡ್ತಿದ್ದಾಳೇನೋ.
ಹ್ಞೂ ಹಂಗೆ ಕಣಮಿ, ಹೆಂಗಾರು ಮಾಡಿ ನಮ್ಮನ್ನ ಅಡ್ಗೆಡ್ಸ್ಬೇಕು ಅನ್ನೋದೇ ಅವ್ರ ಉದ್ದೇಶ. ಇನ್ನೇನು ಮತ್ತೆ ಅವಳ ಬುದ್ಧಿ ನನಗೆ ಕಂಡಿಲ್ವಾ, ಅವಳು ಎಂತ ಚಂಗ್ಲು ಬಡ್ಡಿ ಅಂತ.
ಅವಳು ಸಾವಾಸ ಬೇಡ, ಹೋಗ್ ಮರಿ ಎತ್ತಾಗೆ ಅಲ್ಲಿ ಲೋಪರ್ ಮುಂಡೆ ಸಾವಾಸ. ಸದ್ಯಕ್ಕೆ ಹಂಗ ನೀನು ಹೋಗಿ ಕರ್ಕ ಬಂದಿದ್ ಮಾತ್ರ ಒಳ್ಳೆ ಉತ್ತಮವಾದ ಕೆಲಸ ಕಣಪ್ಪ. ನಾವು ಏನಂತ ಉತ್ತರ ಕೊಡಂಗಿದ್ದದು, ಏನಂತ ಉತ್ತರ ಕೊಡಂಗಿತ್ತು? ಅದು ಹೆಂಗಮ್ಮ ಕಳಿಸ್ಬಿಟ್ಟೆ ನೀನು ಅಂತ ಅಂದಾಗ ನಾವು ಏನನ್ನಂಗಿತ್ತು?
ಮಾತಾಡಕ್ಕೆ ಮಾತೇ ಇಲ್ಲ, ಏನು ಮಾತಾಡಿಯೇ ತಲೆ ತೆಗೆಸ್ಕೊಂಡು ಕೂತ್ಕೋಬೇಕಾಗೋದು.
ನೀವು ಸರಿಯಾಗಿ ಕೆಲಸ ಮಾಡಿದ್ರಿ ಬಿಡಿ. ಹೆಂಗೋ ದೇವ್ರದಿಂದ ಹೆಂಗೋ ಯಾವ ದೇವ್ರಿಗೆ ಏನ ಕೊಡ್ತಾರೆ ನೋಡಿ. ಬಸ್ಸುವೇ ಹೋಗೋ ಬಸ್ ಗೊತ್ತಾಗಿಲ್ಲ ಅಂದ್ರೆ ನೋಡಿ ಹೆಂಗೋ ಸದ್ಯಕ್ಕೆ ಅದೃಷ್ಟ ಚೆನ್ನಾಗದೆ ಕಣ್ಮನೆ, ಇಲ್ಲಾಂದ್ರೆ ಭಾಳ ಕಷ್ಟ ಆಗೋದು.
ಇನ್ನೊಂದು ನಿಮಿಷ ಇನ್ನೊಂದು ನಿಮಿಷ ಲೇಟ್ ಆಗಿದ್ರು ಹೊಂಟೋಗೋದು ಬಸ್ಸು. ಬಸ್ಗೆ ಹತ್ಬಿಡೋರು ಇವರು. ನಿಂತ್ಕೊಂಡು ಕೂಗಿದ್ರಂತೆ ಓಡೋಯ್ತಿರಂತೆ, ರಸ್ ಆಗಿದ್ರಿಂದ ನಿಲ್ಸಿಲ್ಲ. ಹೆಂಗೋ ಸರಿ ಆಯ್ತು, ಇಲ್ಲಾಂದ್ರೆ ಏನು ಕತೆ. ಯಪ್ಪ ಅದು ಯಾಕೆ ಬೇಕು ಸುಮ್ಮನೆ ಹಂಗೆ ಹಿಂಗೆ ನೋಡು, ಸದ್ರ ಇವ್ರಿಗೆ ಸದ್ರ ಕೊಟ್ಟಿರೋದಕ್ಕೆ ಹಿಂಗೆ ಆಡ್ತಾರೆ ಬಿಡ್ತಾರೆ ಅನ್ನೋದು ಬೇಡ. ಇವತ್ತು ನಮ್ಮ ನಂಬಿಕೆಯಿಂದ ಇರ್ಸೋರೆ. ನಾವು ಏನು ಅವಳು ನಾಲ್ಕು ದಿವಸ ನಮ್ಮ ಅಂಬ್ಲಿಯೋ ನಮ್ಮ ಮನೆ ಅಂಬ್ಲಿ ಗಂಜಿ ಬಿಟ್ಟು ಕಳ್ಸೋದು ಕಲಿಬೇಕು ಹೊರ್ತು ನಮ್ಗೆ ಯಾಕೆ ಯಾವತ್ತು ಅವಳು ನಮ್ಮ ಮನೆ ಬಿಟ್ಟು ಮದುವೆ ಆಗಿ ಹೋದ್ಲೋ ಗಂಡ ಮನೆ ಸೇರಿದ್ಲು ಅವತ್ತು ಅವ್ರು ಬದುಕೋಳು ಅಲ್ವಾ. ಹೇಳ್ತಾನೆ ಕೇಳ್ತಾನೆ ಅವೆಲ್ಲ ಸರಿಲ್ಲ. ಅದಲ್ದೇ ಮುಗಿನ ನೋಡ್ಕೊಳಕ್ಕಾಗದ ಈ ಮ ಇವಳಿಗೆ ಅಲ್ಲಿ ಹೋಗ್ಬಿಟ್ಟು ಅವೆಲ್ಲ ಯಾಕೆ ಬೇಕು ಅಲ್ಲಿ?
ಏ ನೋಡ್ಕೊಳ್ಳೋಳು ಸೌಭಾಗ್ಯ ರೋವರೆಲ್ಲ ಇಲ್ವಾ, ನೋಡ್ಕೊಳ್ಳೋರು ಏನಿಲ್ಲ, ಅದೆಲ್ಲ ಚಂದವಾ ಲಕ್ಷಣ ಇದು ಆಬೆ ಬೇ ಪೇ ಬೇ ಅನ್ಕೊಂಡು ನಿಂತ್ಕೊತಾಳೆ. ಅವೆಲ್ಲ ಏನು ಚಂದ. ನನಗಂತೂ ಕಳ್ಸಕ್ಕೆ ಇಷ್ಟ ಆಯ್ತಿತ್ತಿಲ್ಲ, ಅವಳ ಹಿಡಿದ್ಬಿಟ್ಲಲ್ಲ ಅಂತ ಕಳ್ಸಿದ್ದು.
ಯಾವ ಸವಾಸನೂ ಬೇಡ, ಸುಮ್ಮನೆ ಇದ್ಬಿಡು.
ಸರಿ ಬಿಡಿ ಆಯ್ತು, ಬೇಡವೇ ಬೇಡ. ಈಗ ಕಳ್ಸೇನಾಯ್ತಿತ್ತು, ಇನ್ನು ಕಳ್ಸೋದೇ ಬೇಡ, ಸುಮ್ಮನಿರಿ. ಎಲ್ಗೂ ಕಳ್ಸೋದು ಬೇಡ. ಇನ್ನೊಂದು ನಾ ಇವ ಈ ತಿಂಗಳ ಇನ್ನು ಮೂರು ತಿಂಗಳು ಬಾಂತನ ಮಾಡ್ಬಿಟ್ಟು ಅವ್ ಗಂಡ ಮನೆ ಕಳ್ಸ್ಬಿಡ ಸುಮ್ಕಿರಿ, ತಲೆ ಕೆಡ್ಸ್ಕೋಬೇಕು.
ಸರಿ ತಡು, ಹೊಲ್ ತಗೊಂಡು ಹೊಟ್ಟು ಬರ್ತೀನಿ.
ಹ್ಞೂ ಓಟ್ ಬನ್ನಿ. ಹಂಗೆ ಹೊಲವ ಮೇಗ್ಲೊಲವ ಹುಳ ಕೇಳಿದೆ, ಉತ್ತಿದ ನೋಡಿ ನೋಡ್ಕೊ ಬನ್ನಿ.
ಉಳಕ್ಕೆ ಯಾಕೆ ಹೇಳ್ದೆ ನೀನು? ರೋಡ್ ರ್ಯಾಕ್ಸ್ಬೋದಾಯ್ತು, ನಾನು ಇನ್ನೊಂಚೂರು ಸತ್ತೆ ಬೆಳೆದ ಮೇಲೆ ರೋಡ್ ರ್ಯಾಕ್ಸ್ಬಿಡೋದು ಅನ್ಕೊಂಡಿದ್ದೆ.
ಅಯ್ಯೋ ಉಳಿಸ್ಬಿಟ್ಟೆ ಕತೆ. ನೋಡಿ ನೋಡಿ ಒಂಚೂರ ಬಂದಿದ್ದಾನೆ ಇರೋ ಮೊದಲು ನೋಡ್ ಮಾರಯ್ಯ.
ಹಾಂ ಸರಿ ನೋಡ್ತೀನಿ ತಾಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.